ಓಂ ಶಾಂತಿ. ಮುರಳಿಯ ದಿನಾಂಕ 28/8/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ತಮ್ಮ ಮಾತನ್ನು ಕೇಳಲಾಗುತ್ತಿದೆ. ಕೊನೆಗೆ ಅಂತಹ ದಿನ ಬಂದಿದೆ ಯಾವಾಗ ತಾವು ಉತ್ತಮರಿಗಿಂತ ಉತ್ತಮ ಪುರುಷರು ಈ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಆಗುತ್ತಿದ್ದೀರಾ. ಅಂತಹ ಸಮಯ ಈಗ ಬಂದಿದೆ. ಪ್ರಶ್ನೆ: ಸೋಲು ಮತ್ತು ಗೆಲುವಿಗೆ ಸಂಬಂಧಿಸಿದ ಯಾವ ಒಂದು ಅಂತಹ ಭ್ರಷ್ಟ ಕರ್ಮವಿದೆ ಅದು ಮನುಷ್ಯರನ್ನು ದುಃಖಿಗಳನ್ನಾಗಿ ಮಾಡುತ್ತದೆ? ಉತ್ತರ: ಜೂಜಾಡುವುದು. ಬಹಳ ಮನುಷ್ಯರಲ್ಲಿ ಜೂಜಾಡುವ ಅಭ್ಯಾಸವಿರುತ್ತದೆ. ಅದು ಭ್ರಷ್ಟ ಕರ್ಮವಾಗಿದೆ. ಏಕೆಂದರೆ ಸೋಲುವುದರಿಂದ ದುಃಖವಾಗತ್ತೆ, ಗೆಲ್ಲುವುದರಿಂದ ಖುಷಿಯಾಗತ್ತೆ. ತಾವು ಮಕ್ಕಳಿಗೆ ತಂದೆಯ ಆಜ್ಞೆಯಾಗಿದೆ, ಮಕ್ಕಳೇ ದೈವಿ ಕರ್ಮವನ್ನೇ ಮಾಡಿರಿ, ಅಂತಹ ಯಾವುದೇ ಕರ್ಮವನ್ನು ಮಾಡಬೇಡಿ, ಅದರಲ್ಲಿ ಸಮಯ ವ್ಯರ್ಥ ಆಗುವ ಹಾಗೆ. ಸದಾ ಬೇಹದ್ದಿನ ಗೆಲುವನ್ನು ಪಡೆಯಲು ಪುರುಷಾರ್ಥ ಮಾಡಿರಿ. ಅಂದರೆ ಬೇರೆಯವರಿಗೆ ದುಃಖ ಕೊಟ್ಟು ನಾವು ದುಃಖಿಗಳಾಗುವ ಯಾವುದೇ ಅಂತಹ ಕರ್ಮವನ್ನು ಮಾಡಬಾರದು. ಓಂ ಶಾಂತಿ. ಕೊನೆಗೂ ಆ ದಿನ ಬಂದಿತು ಎಂದು. ಓಂ ಶಾಂತಿ, ಡಬಲ್ ಓಂ ಶಾಂತಿ. ತಾವು ಮಕ್ಕಳು ಸಹ ಹೇಳಬೇಕಾಗತ್ತೆ ಓಂ ಶಾಂತಿ ಎಂದು. ಇಲ್ಲಿ ಮತ್ತೆಯೂ ಡಬಲ್ ಓಂ ಶಾಂತಿ. ಒಬ್ಬರು ಸುಪ್ರೀಂ ಸೋಲ್ ಶಿವತಂದೆ ಹೇಳ್ತಾರೆ ಓಂ ಶಾಂತಿ ಎಂದು, ಮತ್ತೊಬ್ಬರು ಬ್ರಹ್ಮ ತಂದೆಯೂ ಹೇಳ್ತಾರೆ ಓಂ ಶಾಂತಿ. ಮತ್ತು ತಾವು ಮಕ್ಕಳು ಹೇಳ್ತೀರಾ, ನಾವು ಆತ್ಮರು ಶಾಂತ ಸ್ವರೂಪರಾಗಿದ್ದೇವೆ, ಇರುವುದು ಸಹ ಶಾಂತಿಯ ದೇಶದಲ್ಲಿ. ಇಲ್ಲಿ ಈ ಸ್ಥೂಲ ದೇಶದಲ್ಲಿ ಪಾತ್ರ ಮಾಡಲು ಬಂದಿದ್ದೇವೆ. ಈ ಮಾತುಗಳನ್ನು ಆತ್ಮರೆಲ್ಲರೂ ಮರೆತಿದ್ದಾರೆ. ಕೊನೆಗೆ ಅಂತಹ ದಿನ ಅವಶ್ಯವಾಗಿ ಬಂದಿದೆ. ನಮ್ಮ ಮಾತನ್ನು ಕೇಳಲಾಗುತ್ತಿದೆ. ಯಾವ ಮಾತನ್ನು ಕೇಳಲಾಗ್ತಾ ಇದೆ? ಬಾಬರವ್ರಿಗೆ ಹೇಳುತ್ತೀರಾ, ಬಾಬಾ ದುಃಖವನ್ನು ದೂರ ಮಾಡಿ ಸುಖ ಕೊಡಿ ಎಂದು. ಈ ಮಾತನ್ನು ಶಿವತಂದೆ ಕೇಳುತ್ತಿದ್ದಾರೆ. ಪ್ರತಿಯೊಬ್ಬ ಮನುಷ್ಯರು ಸುಖ ಶಾಂತಿಯನ್ನು ಇಷ್ಟಪಡುತ್ತಾರೆ. ತಂದೆಯಾಗಿದ್ದಾರೆ ಬಡವರ ಬಂಧು. ಈ ಸಮಯದಲ್ಲಿ ಭಾರತ ಬಿಲ್ಕುಲ್ ಬಡ ದೇಶವಾಗಿದೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬಿಲ್ಕುಲ್ ಶ್ರೀಮಂತರಾಗಿದ್ದೆವು. ಇದನ್ನು ಸಹ ತಾವು ಬ್ರಾಹ್ಮಣ ಮಕ್ಕಳು ತಿಳಿದುಕೊಂಡಿದ್ದೀರಾ. ಬಾಕಿ ಎಲ್ಲರೂ ಕಾಡಿನಲ್ಲಿ ಇದ್ದಾರೆ. ಅಂದರೆ ದುಃಖ ಶಾಂತಿಯ ಪ್ರಪಂಚ ಏನು ಈಗ ಇದೆ, ಇದು ಕಾಡಾಗಿದೆ.
ತಾವು ಮಕ್ಕಳು ಸಹ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ, ಇವರಾಗಿದ್ದಾರೆ ಶಿವತಂದೆ ಶ್ರೇಷ್ಠಾತಿ ಶ್ರೇಷ್ಠ. ಅವರ ಮತವೂ ಕೂಡ ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಭಗವಾನು ವಾಚ ಅಲ್ವಾ? ಮನುಷ್ಯರಂತೂ ರಾಮ ರಾಮ ಎಂದು ಅಂತಹ ಗುಂಗಿನಲ್ಲಿ ಇರುತ್ತಾರೆ, ಹೇಗೆ ಡಂಗುರ ಹೊಡೆಯುತ್ತಿರುತ್ತಾರೆ. ಈಗ ರಾಮ ಅಂತೂ ತ್ರೇತಾಯುಗದ ರಾಜ ಆಗಿದ್ದರು. ಅವರ ಮಹಿಮೆ ದೊಡ್ಡದಿತ್ತೆ. 14 ಕಲೆಗಳಿತ್ತು, 2 ಕಲೆ ಕಡಿಮೆ. ಸತ್ಯುಗದಲ್ಲಿ 16 ಕಲಾ ಸಂಪನ್ನರು, ತ್ರೇತಾಯುಗದಲ್ಲಿ 14 ಕಲೆಗಳು. ಅವರಿಗಾಗಿ ಗಾಯನ ಮಾಡುತ್ತಾರೆ ರಾಮರಾಜ ರಾಮ ಪ್ರಜಾ ಎಂದು. ತಾವು ಶ್ರೀಮಂತರಾಗುತ್ತೀರಾ. ರಾಮನಿಗಿಂತ ಜಾಸ್ತಿ ಶ್ರೀಮಂತರು ಲಕ್ಷ್ಮೀನಾರಾಯಣರಾದರು. ರಾಜನಿಗೆ ಅನ್ನದಾತ ಎಂದು ಹೇಳುತ್ತಾರೆ. ಶಿವ ತಂದೆ ದಾತ ಆಗಿದ್ದಾರೆ. ಅವರು ಎಲ್ಲವನ್ನೂ ಕೊಡುತ್ತಾರೆ. ತಾವು ಮಕ್ಕಳನ್ನ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಲ್ಲಿ ಯಾವುದೇ ಅಪ್ರಾಪ್ತ ವಸ್ತು ಇರುವುದಿಲ್ಲ. ಅದಕ್ಕಾಗಿ ಪಾಪ ಮಾಡಬೇಕಾಗಿ ಬರುವ ಹಾಗೆ ಇರೋದಿಲ್ಲ. ಅಲ್ಲಿ ಪಾಪದ ಹೆಸರು ಗುರುತು ಇರುವುದಿಲ್ಲ. ಅರ್ಧ ಕಲ್ಪ ದೈವಿ ರಾಜ್ಯ, ನಂತರ ಅರ್ಧ ಕಲ್ಪ ಅಸುರಿ ರಾಜ್ಯ. ಅಸುರರು ಅಂದರೆ ಅರ್ಥ ಯಾರಲ್ಲಿ ದೇಹಾಭಿಮಾನವಿರುತ್ತದೆ, ಪಂಚವಿಕಾರಗಳಿರುತ್ತವೆ. ಈಗ ತಾವು ಬಂದಿದ್ದೀರಾ ಅಂಬಿಗ ಅಥವಾ ಹೂತೋಟದ ಮಾಲೀಕನ ಬಳಿ. ತಾವು ತಿಳಿದುಕೊಂಡಿದ್ದೀರಾ ನಾವು ಡೈರೆಕ್ಟ್ ತಂದೆಯ ಬಳಿ ಕುಳಿತಿದ್ದೇವೆ. ತಾವು ಮಕ್ಕಳು ಸಹ ಕುಳಿತುಕೊಳ್ಳುತ್ತಿದ್ದಂತೆಯೇ ಮರೆತಿದ್ದೀರಾ. ಭಗವಂತ ಏನು ನಮಗೆ ಪಾಲನೆ ಕೊಡುತ್ತಿದ್ದಾರೆ, ಏನು ಮಾತನ್ನು ಹೇಳುತ್ತಾರೆ, ಅವರ ಮಾತನ್ನು ಒಪ್ಪಬೇಕು ಅಲ್ವಾ? ಮೊದಲಂತೂ ಅವರು ಶ್ರೀಮತವನ್ನು ಕೊಡುತ್ತಾರೆ ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡಲು. ಅಂದಾಗ ತಂದೆಯ ಮತದಂತೆ ನಡೆಯಬೇಕು ಅಲ್ವಾ? ಮೊಟ್ಟ ಮೊದಲು ತಂದೆ ಮತ ಕೊಡುತ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿ ಆಗಿರಿ. ಬಾಬಾರವರು ನಾವು ಆತ್ಮರಿಗೆ ಓದಿಸುತ್ತಾರೆ, ಇದನ್ನು ಪಕ್ಕಾ ಪಕ್ಕ ನೆನಪು ಮಾಡಿರಿ. ಈ ಅಕ್ಷರಗಳನ್ನು ನೆನಪಿಟ್ಟುಕೊಂಡರೂ ನಮ್ಮ ಜೀವನ ರೂಪಿ ದೋಣಿ ಪಾರಾಗುವುದು. ಮಕ್ಕಳಿಗೆ ತಿಳಿಸಲಾಗತ್ತೆ, ತಾವೇ 84 ಜನ್ಮಗಳನ್ನು ಪಡೆದಿದ್ದೀರಾ, ತಾವೇ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಈ ಪ್ರಪಂಚವಂತೂ ಪತಿತ ದುಃಖಿಯಾಗಿದೆ. ಸ್ವರ್ಗಕ್ಕೆ ಹೇಳಲಾಗುವುದು ಸುಖಧಾಮ ಎಂದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ಭಗವಂತ ನಮಗೆ ಓದಿಸುತ್ತಿದ್ದಾರೆ, ನಾವು ಅವರ ವಿದ್ಯಾರ್ಥಿಗಳಾಗಿದ್ದೇವೆ, ಅವರು ತಂದೆ ಶಿಕ್ಷಕ ಆಗಿದ್ದಾರೆ. ಅಂದಾಗ ಒಳ್ಳೆಯ ರೀತಿಯಲ್ಲಿ ಓದಬೇಕು, ದೈವಿ ಕರ್ಮವನ್ನೇ ಮಾಡಬೇಕು, ಯಾವುದೇ ಭ್ರಷ್ಟ ಕರ್ಮವನ್ನು ಮಾಡಬಾರದು. ಭ್ರಷ್ಟ ಕರ್ಮದಲ್ಲಿ ಜೂಜಾಟವೂ ಬರುತ್ತದೆ, ಇದು ಸಹ ದುಃಖ ಕೊಡುತ್ತೆ. ಸೋತರೆ ದುಃಖವಾಗತ್ತೆ, ಗೆದ್ದರೆ ಖುಷಿಯಾಗತ್ತೆ. ಈಗ ತಾವು ಮಕ್ಕಳು ಮಾಯೆಯಿಂದ ಬೇಹದ್ದಿನ ಸೋಲನ್ನು ಅನುಭವಿಸಿದ್ದೀರಾ.
ಬೇಹದ್ದಿನ ಸೋಲು ಮತ್ತು ಗೆಲುವಿನ ಆಟ ಇದಾಗಿದೆ. ಪಂಚವಿಕಾರಗಳೆಂಬ ರಾವಣನಿಂದ ತಾವು ಸೋತಿದ್ದೀರಾ. ರಾವಣನ ಮೇಲೆ ವಿಜಯ ಪಡೆಯಬೇಕು. ಮಾಯೆಯ ಜೊತೆ ಸೋತರೆ ಸೋಲಾಗುವುದು. ಈಗ ತಾವು ಮಕ್ಕಳ ಗೆಲುವಾಗಬೇಕು. ಈಗ ತಾವು ಜೂಜಾಟವನ್ನು ಸಹ, ಒಂದು ವೇಳೆ ಯಾರಿಗಾದ್ರೂ ಅಂತಹ ಅಭ್ಯಾಸ ಇದ್ದರೆ ಬಾಬಾ ಹೇಳ್ತಾರೆ ಸಬ್ ಚೋಡ್ ದೇನ ಚಾಹಿಯೆ, ಬಿಟ್ಟು ಬಿಡಬೇಕು. ಈಗ ಬೇಹದ್ದಿನ ವಿಜಯ ಪಡೆಯಲು ಪೂರ್ತಿ ಗಮನ ಕೊಡಬೇಕು. ಯಾವುದೇ ಅಂತಹ ಕರ್ಮ ಮಾಡಬಾರ್ದು, ಟೈಮ್ ವೇಸ್ಟ್ ಮಾಡಿಕೊಳ್ಳುವ ಹಾಗೆ. ಬೇಹದ್ದಿನ ವಿಜಯ ಪಡೆಯಲು ಪುರುಷಾರ್ಥ ಮಾಡಬೇಕು. ಮಾಡಿಸುವಂತಹ ತಂದೆ ಸಮರ್ಥರಾಗಿದ್ದಾರೆ. ಅವರು ಸರ್ವಶಕ್ತಿವಂತ ಆಗಿದ್ದಾರೆ. ಇದನ್ನು ತಿಳಿಸಲಾಗುತ್ತಿದೆ. ಕೇವಲ ತಂದೆ ಸರ್ವಶಕ್ತಿವಂತ ಅಲ್ಲ, ರಾವಣನೂ ಸಹ ಸರ್ವಶಕ್ತಿವಂತ ಆಗಿದೆ. ಅರ್ಧ ಕಲ್ಪ ರಾವಣ ರಾಜ್ಯ, ಅರ್ಧ ಕಲ್ಪ ರಾಮರಾಜ್ಯ ನಡೆಯುವುದು. ಈಗ ತಾವು ರಾವಣನ ಮೇಲೆ ವಿಜಯ ಪಡೆಯುತ್ತೀರಾ. ಈಗ ಆ ಎಲ್ಲ ಹದ್ದಿನ ಮಾತುಗಳನ್ನು ಬಿಟ್ಟು ಬೇಹದ್ದಿನಲ್ಲಿ ತೊಡಗಬೇಕು. ಅಂಬಿಗ ತಂದೆ ಬಂದಿದ್ದಾರೆ. ಕೊನೆಗೂ ಅಂತಹ ದಿನ ಬಂದಿದೆ ಅಲ್ವಾ? ಕರೀತಾರೆ ಅಲ್ವಾ, ಬಾಬಾ ಬನ್ನಿ, ನಮ್ಮ ದುಃಖವನ್ನು ದೂರ ಮಾಡಿ ಎಂದು. ಆ ಎಲ್ಲರ ಕರೆ ಬಾಬನ ಬಳಿ ತಲುಪುತ್ತೆ ಅಲ್ವಾ, ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಬಳಿ. ತಂದೆ ಹೇಳುತ್ತಾರೆ, ಮಕ್ಕಳೇ, ನೀವು ಅರ್ಧ ಕಲ್ಪ ಬಹಳ ದುಃಖ ಪಡೆದಿದ್ದೀರಾ, ಪತಿತರಾಗಿದ್ದೀರಾ. ಭಾರತ ಪಾವನ ಶಿವಾಲಯವಾಗಿತ್ತು, ತಾವು ಶಿವಾಲಯದಲ್ಲಿ ಇರುತ್ತಿದ್ದೀರಿ. ಈಗ ತಾವು ವೇಶ್ಯಾಲಯದಲ್ಲಿದ್ದೀರಾ. ತಾವು ಶಿವಾಲಯದಲ್ಲಿ ಇರುವವರನ್ನು ಪೂಜಿಸುತ್ತಿದ್ದೀರಿ. ಇಲ್ಲಿ ಈ ಅನೇಕ ಧರ್ಮಗಳದು ಎಷ್ಟು ಗಂಸಾನಿದೆ. ತಂದೆ ಹೇಳುತ್ತಾರೆ, ಈ ಎಲ್ಲವನ್ನು ನಾನು ಸಮಾಪ್ತಿ ಮಾಡುತ್ತೇನೆ. ಎಲ್ಲ ವಿನಾಶ ಆಗಲೇಬೇಕು. ಅನ್ಯ ಧರ್ಮ ಸ್ಥಾಪಕರು ವಿನಾಶದ ಕಾರ್ಯ ಮಾಡೋದಿಲ್ಲ. ಅವರು ಸದ್ಗತಿ ಕೊಡುವಂತಹ ಗುರುಗಳು ಅಲ್ಲ. ಸದ್ಗತಿ ಜ್ಞಾನದಿಂದಲೇ ಆಗುವುದು. ಸರ್ವರ ಸದ್ಗತಿದಾತ ಜ್ಞಾನಸಾಗರ ತಂದೆಯೇ ಆಗಿದ್ದಾರೆ. ಈ ಅಕ್ಷರಗಳನ್ನು ಒಳ್ಳೆಯ ರೀತಿ ನೋಟ್ ಮಾಡಿಕೊಳ್ಳಿ. ಬಹಳಷ್ಟು ಜನ ಇದ್ದಾರೆ, ಇಲ್ಲಿ ಕೇಳಿ ಹೊರಗೆ ಹೋಗುತ್ತಾರೆ. ಇಲ್ಲಿನ ಮಾತುಗಳು ಇಲ್ಲಿಯೇ ಇದ್ದು ಬಿಡುತ್ತದೆ, ಇಲ್ಲಿಯೇ ಬಿಟ್ಟು ಹೋಗುತ್ತಾರೆ. ಹೇಗೆ ಗರ್ಭ ಜೈಲಲ್ಲಿ ಆತ್ಮ ಹೇಳುತ್ತೆ, ನಾವು ಪಾಪ ಮಾಡೋದಿಲ್ಲ, ಭಗವಂತ ನಮ್ಮನ್ನು ಹೊರಗೆ ಕಳಿಸಿ ಎಂದು. ಹೊರಗೆ ಬಂದ ಮೇಲೆ ಅಲ್ಲಿಂದಲ್ಲೇ ಇರುತ್ತೆ, ಮತ್ತೆ ಪಾಪ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ದೊಡ್ಡವರಾದ್ರಂದರೆ ಪಾಪ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಕಾಮಕಟಾರಿಯನ್ನು ನಡೆಸುತ್ತಾರೆ. ಸತ್ಯಯುಗದಲ್ಲಂತೂ ಗರ್ಭವೂ ಸಹ ಮಹಲಾಗಿರುವುದು ಅಂದಾಗ ತಂದೆ ಕುಳಿತು ತಿಳಿಸುತ್ತಾರೆ, ಕೊನೆಗೆ ಆ ದಿನ ಬಂದಿತು ಇಂದು. ಯಾವ ದಿನ? ಪುರುಷೋತ್ತಮ ಸಂಗಮ ಯುಗ.
ಯಾರಿಗೂ ಸಹ ಇದರ ಬಗ್ಗೆ ಗೊತ್ತಿಲ್ಲ. ಮಕ್ಕಳು ಫೀಲ್ ಮಾಡುತ್ತೀರಾ, ನಾವು ಪುರುಷೋತ್ತಮರಾಗುತ್ತೇವೆ, ಉತ್ತಮರಿಗಿಂತಲೂ ಉತ್ತಮ ಪುರುಷರು ನಾವೇ ಇದ್ದೆವು. ಶ್ರೇಷ್ಠಾತಿ ಶ್ರೇಷ್ಠ ಧರ್ಮವಾಗಿತ್ತು, ಕರ್ಮವೂ ಸಹ ಶ್ರೇಷ್ಠಾತಿ ಶ್ರೇಷ್ಠವಾಗಿತ್ತು. ರಾವಣ ರಾಜ್ಯ ಇರಲಿಲ್ಲ. ಕೊನೆಗೆ ಆ ದಿನ ಬಂದಿದೆ ಎಂದು ತಂದೆ ಬಂದಿದ್ದಾರೆ ಓದಿಸಲು. ಅವರೇ ಪತಿತ ಪಾವನ ಆಗಿದ್ದಾರೆ ಅಂದಾಗ ಅಂತಹ ತಂದೆಯ ಶ್ರೀಮತದಂತೆ ನಡಿಬೇಕು ಅಲ್ವಾ? ಈಗ ಕಲಿಯುಗದ ಅಂತ್ಯ, ಸ್ವಲ್ಪ ಸಮಯನೂ ಬೇಕು ಅಲ್ವಾ ಪಾವನರಾಗಲು? 60 ವರ್ಷಗಳ ನಂತರ ಮನುಷ್ಯರು ವಾನಪ್ರಸ್ಥ ಅಂತ ಹೇಳ್ತಾರೆ. 60 ವರ್ಷ ಆಯಿತು ಅಂದರೆ, 60 ವರ್ಷ ಆಯಿತು ಅಂದರೆ ಕೋಲಿಡ್ಕೋಬೇಕಾಗತ್ತೆ ಅಂತ ಹೇಳುತ್ತಾರೆ. ಈಗಂತೂ ನೋಡಿ 80 ವರ್ಷ ಆದ್ರೂ ಕೂಡ ವಿಕಾರಗಳನ್ನು ಬಿಡುವುದೇ ಇಲ್ಲ. ತಂದೆ ಹೇಳುತ್ತಾರೆ, ನಾನು ಈ ಬ್ರಹ್ಮ ಬಾಬಾರವರ ವಾನಪ್ರಸ್ಥ ಅವಸ್ಥೆಯಲ್ಲಿ ಪ್ರವೇಶ ಮಾಡಿ ಇವರಿಗೆ ತಿಳಿಸುತ್ತಿದ್ದೇನೆ. ಆತ್ಮವೇ ಪವಿತ್ರವಾಗಿ ಪಾರಾಗುವುದು, ಆತ್ಮವೇ ಆರುವುದು. ಈಗ ಆತ್ಮನ ರೆಕ್ಕೆಗಳು ತುಂಡಾಗಿವೆ, ಆರಲಾಗುತ್ತಿಲ್ಲ. ರಾವಣ ರೆಕ್ಕೆಗಳನ್ನು ತುಂಡು ಮಾಡಿದ್ದಾನೆ. ಪತಿತರಾಗಿದ್ದೀರಾ, ಯಾರೂ ಒಬ್ಬರೂ ಸಹ ವಾಪಸ್ ಹೋಗಲು ಸಾಧ್ಯವಿಲ್ಲ. ಮೊಟ್ಟ ಮೊದಲು ಸುಪ್ರೀಂ ತಂದೆ ಹೊರಡುತ್ತಾರೆ, ಅವರ ಹಿಂದೆ ಎಲ್ಲ ದಿಬ್ಬಣ ಹೊರಡುವುದು. ಆತ್ಮರೆಲ್ಲರೂ ತಂದೆಯ ಹಿಂದೆ ಹಿಂದೆ ಹೋಗ್ತೇವೆ. ಶಂಕರನ ದಿಬ್ಬಣ ಅಂತ ಹೇಳೋದಿಲ್ಲ, ತಂದೆಯ ಹಿಂದೆ ನಾವೆಲ್ಲ ಆತ್ಮಗಳು ಹೋಗುತ್ತೇವೆ. ಬಾಬಾ ಬಂದಿದ್ದಾರೆ ನಮ್ಮನ್ನು ಕರೆದುಕೊಂಡು ಹೋಗಲು. ಶರೀರ ಸಹಿತವಾಗಿ ನಮ್ಮನ್ನು ಕರೆದುಕೊಂಡು ಹೋಗಲು ಆಗುವುದಿಲ್ಲ ಅಲ್ವಾ? ಆತ್ಮರೆಲ್ಲರೂ ಪತಿತರಾಗಿದ್ದಾರೆ. ಎಲ್ಲಿಯವರೆಗೆ ಪವಿತ್ರರಾಗುವುದಿಲ್ಲ ಅಲ್ಲಿಯವರೆಗೆ ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಪವಿತ್ರತೆ ಇದ್ದಾಗ ಸುಖ ಶಾಂತಿಯೂ ಇತ್ತು. ಕೇವಲ ತಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರೇ ಇದ್ದೀರಿ. ಈಗ ಅನ್ಯ ಧರ್ಮದವರು ಇದ್ದಾರೆ, ದೇವತಾ ಧರ್ಮ ಇಲ್ಲ. ಇದಕ್ಕೆ ಕಲ್ಪವೃಕ್ಷವೆಂದು ಹೇಳಲಾಗುವುದು. ಹೇಗೆ ಆಲದ ಮರದ ಜೊತೆಗೆ ಹೋಲಿಕೆ ಮಾಡಲಾಗತ್ತೆ. ಆಲದ ಮರಕ್ಕೆ ಬೇರುಗಳಿರೋದಿಲ್ಲ, ಬೇರುಗಳೆಲ್ಲ ಮೇಲೆ ಇರತ್ತೆ, ಬಾಕಿ ಪೂರ್ತಿ ವೃಕ್ಷ ನಿಂತಿರತ್ತೆ. ಹಾಗೆಯೇ ಈ ದೇವಿ ದೇವತಾ ಧರ್ಮದ ತಳಪಾಯವೇ ಇಲ್ಲ, ಬಾಕಿ ಪೂರ್ತಿ ವೃಕ್ಷ ನಿಂತಿದೆ. ಅವಶ್ಯವಾಗಿತ್ತು, ಆದರೆ ಪ್ರಾಯಲೋಪವಾಗಿದೆ, ಮತ್ತೆ ಪುನರಾವರ್ತನೆ ಆಗಬೇಕಾಗಿದೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ಒಂದು ಧರ್ಮದ ಸ್ಥಾಪನೆ ಮಾಡಲು, ಬಾಕಿ ಎಲ್ಲ ಧರ್ಮಗಳ ವಿನಾಶವಾಗುವುದು. ಇಲ್ಲವೆಂದರೆ ಸೃಷ್ಟಿಚಕ್ರ ಹೇಗೆ ಸುತ್ತುತ್ತದೆ?
ಹೇಳಲಾಗತ್ತೆ ವಿಶ್ವದ ಭೂಗೋಳ ಚರಿತ್ರೆ ಪುನರಾವರ್ತನೆ ಆಗುವುದೆಂದು. ಈಗ ಹಳೆಯ ಪ್ರಪಂಚವಿದೆ, ನಂತರ ಹೊಸ ಪ್ರಪಂಚ ರಿಪೀಟ್ ಆಗತ್ತೆ. ಈ ಹಳೆಯ ಪ್ರಪಂಚ ಪರಿವರ್ತನೆಯಾಗಿ ಹೊಸ ಪ್ರಪಂಚ ಸ್ಥಾಪನೆಯಾಗುವುದು. ಇದೇ ಭಾರತ ಹೊಸದರಿಂದ ಹಳೆಯದಾಗುವುದು. ಹೇಳ್ತಾರೆ ಜಮುನಾ ತಟದಲ್ಲಿ ಸ್ವರ್ಗವಿತ್ತು ಎಂದು. ಬಾಬಾ ಹೇಳುತ್ತಾರೆ, ನೀವು ಕಾಮಚಿತೆಯ ಮೇಲೆ ಕುಳಿತು ಸ್ಮಶಾನವಾಸಿಗಳಾಗಿದ್ದೀರಾ, ನಂತರ ತಮ್ಮನ್ನೇ ಸ್ವರ್ಗವಾಸಿಗಳನ್ನಾಗಿ ಮಾಡಲಾಗುವುದು. ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಹೇಳಲಾಗುವುದು. ಏಕೆ? ಯಾರ ಬುದ್ಧಿಯಲ್ಲಿಯೂ ಕೂಡ ಇದು ಇಲ್ಲ. ಹೆಸರಂತೂ ಚೆನ್ನಾಗಿದೆ ಅಲ್ವಾ, ರಾಧಾ ಮತ್ತು ಕೃಷ್ಣ. ಇವರು ಹೊಸ ಪ್ರಪಂಚದ ರಾಜಕುಮಾರ ರಾಜಕುಮಾರಿಯರು. ತಂದೆ ಹೇಳುತ್ತಾರೆ, ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವುದರಿಂದ ಕಬ್ಬಿಣದ ಸಮಾನ ಆಗಿದ್ದಾರೆ. ಅಂದರೆ ರಾಧಾಕೃಷ್ಣ ಆತ್ಮನೇ ಜನ್ಮ ಪಡ್ಕೊಳ್ತಾ ಪಡ್ಕೊಳ್ತಾ ಸತ್ಯಯುಗ ತ್ರೇತಾಯುಗ ಕಳೀತು ದ್ವಾಪರದಲ್ಲಿ ಬಂದಾಗ ವಿಕಾರಗಳಿಗೆ ವಶ ಆಗ್ತಾರೆ. ಕಲಿಯುಗದ ಅಂತಿಮದಲ್ಲಿ ಸಂಪೂರ್ಣ ಕಬ್ಬಿಣದ ಸಮಾನ. ಈಗ ಪುನಃ ತಂದೆ ಬಂದು ವಜ್ರ ಸಮಾನ ಮಾಡುತ್ತಾರೆ. ಗಾಯನವೂ ಇದೆ, ಸಾಗರನ ಮಕ್ಕಳು ಕಾಮಚಿತೆಯ ಮೇಲೆ ಕುಳಿತು ಸುಟ್ಟು ಹೋದರೆಂದು. ಈಗ ತಂದೆ ಎಲ್ಲರ ಮೇಲೆ ಜ್ಞಾನದ ಸುರಿಮಳೆಯನ್ನು ಸುರಿಸುತ್ತಾರೆ. ಮತ್ತು ಎಲ್ಲರೂ ಗೊತ್ತಾರೆ ಗೋಲ್ಡನ್ ಏಜಲ್ಲಿ. ಈಗ ಸಂಗಮ ಯುಗ ಇದೆ. ತಮಗೆ ಅವಿನಾಶಿ ಜ್ಞಾನ ರತ್ನಗಳ ದಾನ ಸಿಗುತ್ತಿದೆ, ಅದರಿಂದ ತಾವು ಶ್ರೀಮಂತರಾಗುತ್ತೀರಾ. ಈ ಒಂದೊಂದು ರತ್ನ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತೆ. ಅವರಂತೂ ತಿಳಿದುಕೊಳ್ಳುತ್ತಾರೆ ಶಾಸ್ತ್ರಗಳ ಜ್ಞಾನ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತೆಂದು. ತಾವು ಮಕ್ಕಳು ಈ ವಿದ್ಯಾಭ್ಯಾಸದಿಂದ ಪದಮ ಪದಂಪತಿಗಳಾಗುತ್ತೀರಾ. ಇದು ಆದಾಯಕ್ಕೆ ಮೂಲವಾಗಿದೆ ಅಲ್ವಾ? ಈ ಜ್ಞಾನ ರತ್ನಗಳನ್ನು ತಾವು ಧಾರಣೆ ಮಾಡಿಕೊಳ್ಳುತ್ತೀರಾ, ಜೋಳಿಗೆ ತುಂಬಿಕೊಳ್ಳುತ್ತೀರಾ. ಅವರು ಮತ್ತೆ ಶಂಕರನಿಗಾಗಿ ಹೇಳುತ್ತಾರೆ, ಏ ಬಂ ಬಂ ಮಹಾದೇವ್, ನಮ್ಮ ಜೋಳಿಗೆಯನ್ನು ತುಂಬಿಸಿ ಎಂದು. ಶಂಕರನ ಮೇಲೆ ಎಷ್ಟೆಲ್ಲ ನಿಂದನೆ ಹಾಕಿದ್ದಾರೆ. ಬ್ರಹ್ಮ ಮತ್ತು ವಿಷ್ಣುವಿನ ಪಾತ್ರ ಇಲ್ಲಿಯೇ ಇದೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. 84 ಜನ್ಮಗಳ ಕಾಲ ವಿಷ್ಣುವಿಗಾಗಿ ಹೇಳಲಾಗುವುದು, ಲಕ್ಷ್ಮೀನಾರಾಯಣರಿಗಾಗಿ ಅಲ್ಲ. ತಾವು ಬ್ರಹ್ಮರವರಿಗೋಸ್ಕರನೂ ಹೇಳುತ್ತೀರಾ. ತಂದೆ ಕುಳಿತು ತಿಳಿಸುತ್ತಾರೆ ಸರಿ ಯಾವುದು ತಪ್ಪು ಯಾವುದು, ವಿಷ್ಣು ಮತ್ತು ಬ್ರಹ್ಮರವರ ಪಾತ್ರ ಏನಾಗಿದೆ ಎಂದು. ತಾವೇ ದೇವತೆಗಳಾಗಿದ್ದೀರಿ, ಚಕ್ರ ಸುತ್ತಿ ಬ್ರಾಹ್ಮಣರಾಗಿದ್ದೀರಾ, ನಂತರ ಈಗ ದೇವತೆಗಳಾಗುತ್ತೀರಾ. ಪಾತ್ರ ಪೂರ್ತಿ ಇಲ್ಲಿಯೇ ಅಭಿನಯಿಸಲಾಗುವುದು. ವೈಕುಂಠದ ಆಟೋಟಗಳನ್ನು ನೋಡುತ್ತೀರಾ. ಇಲ್ಲಂತೂ ವೈಕುಂಠ ಇಲ್ಲ.
ಮೀರಾ ನೃತ್ಯ ಮಾಡುತ್ತಿದ್ದರು. ಅದೆಲ್ಲವೂ ಸಾಕ್ಷಾತ್ಕಾರ ಆಯಿತು ಅಂತಲೇ ಹೇಳಲಾಗತ್ತೆ. ಎಷ್ಟು ಅವರಿಗೆ ಗೌರವ ಇತ್ತು. ಮೀರಾಗೆ ಸಾಕ್ಷಾತ್ಕಾರ ಆಯಿತು ಕೃಷ್ಣನ ಜೊತೆ ರಾಸ್ ಮಾಡ್ತಾ ಇರುವ ಹಾಗೆ. ಮತ್ತೇನು ಅವರು ಸ್ವರ್ಗದಲ್ಲಂತೂ ಹೋಗಲಿಲ್ಲ ಅಲ್ವಾ? ಸಾಕ್ಷಾತ್ಕಾರ ಆಗ್ತಿತ್ತಷ್ಟೇನೆ. ಗತಿ ಸದ್ಗತಿಯಂತೂ ಸಂಗಮ ಯುಗದಲ್ಲಿಯೇ ಸಿಗಲು ಸಾಧ್ಯ. ಈ ಪುರುಷೋತ್ತಮ ಸಂಗಮ ಯುಗವನ್ನು ತಾವು ತಿಳಿದುಕೊಂಡಿದ್ದೀರಾ. ನಾವು ಬಾಬಾರವರ ಮೂಲಕ ಈಗ ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ. ವಿರಾಟ ರೂಪದ ಜ್ಞಾನವೂ ಬೇಕು ಅಲ್ವಾ? ಚಿತ್ರಗಳನ್ನು ಇಡಲಾಗತ್ತೆ, ಆದರೆ ತಿಳ್ಕೊಳ್ಳೋದೇ ಇಲ್ಲ ಯಾರು. ಅಕಾಸುರ, ಬಕಾಸುರ ಇದೆಲ್ಲ ಸಂಗಮಯುಗದ ಹೆಸರುಗಳು. ಭಸ್ಮಾಸುರ ಅಂತಲೂ ಹೆಸರಿದೆ. ಕಾಮಚಿತೆಯ ಮೇಲೆ ಕುಳಿತು ಭಸ್ಮವಾದರೆಂದು. ಈಗ ತಂದೆ ಹೇಳುತ್ತಾರೆ, ನಾನು ಎಲ್ಲರಿಗೂ ಪುನಃ ಜ್ಞಾನವನ್ನು ಕೊಟ್ಟು ಜ್ಞಾನಚಿತೆಯ ಮೇಲೆ ಕೂರಿಸಿ ಕರೆದುಕೊಂಡು ಹೋಗುತ್ತೇನೆ. ಆತ್ಮರೆಲ್ಲರೂ ಸಹೋದರ ಸಹೋದರಿ ಆಗಿದ್ದೀರಾ. ಹೇಳ್ತಾರಲ್ವ, ಹಿಂದೂ ಚೀನಿ ಬಾಯಿ ಬಾಯಿ ಎಂದು, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಹೇಳುತ್ತಾರೆ. ಈಗ ಬಾಯಿ ಬಾಯಿ ಸಹೋದರರಾಗಿದ್ದಾರೆ ಅಂದರೆ ಪರಸ್ಪರದಲ್ಲಿ ಯಾಕೆ ಯುದ್ಧ ಮಾಡ್ತಾರೆ? ಕರ್ಮ ಅಂತೂ ಆತ್ಮನೇ ಮಾಡುತ್ತೆ ಅಲ್ವಾ? ಶರೀರದ ಮೂಲಕವೇ ಆತ್ಮ ಯುದ್ಧ ಮಾಡುತ್ತೆ. ಪಾಪವೂ ಸಹ ಆತ್ಮನಿಗೆ ಆಗತ್ತೆ. ಆದ್ದರಿಂದ ಪಾಪಾತ್ಮ ಎಂದು ಹೇಳಲಾಗುವುದು. ತಂದೆ ಎಷ್ಟು ಪ್ರೀತಿಯಿಂದ ಕುಳಿತು ತಿಳಿಸುತ್ತಾರೆ. ಶಿವತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರಿಗೂ ಸಹ ಅಧಿಕಾರವಿದೆ ಮಕ್ಕಳೇ ಮಕ್ಕಳೇ ಎಂದು ಹೇಳಲು. ಶಿವತಂದೆ ಬ್ರಹ್ಮರವರ ಮೂಲಕ ಹೇಳುತ್ತಾರೆ, ಏ ಮಕ್ಕಳೇ ಎಂದು. ತಿಳ್ಕೊಂಡಿದ್ದೀರಾ ಅಲ್ವಾ? ನಾವು ಆತ್ಮರು ಇಲ್ಲಿ ಬಂದು ಪಾತ್ರ ಮಾಡುತ್ತೇವೆ. ಮತ್ತೆ ಅಂತಿಮದಲ್ಲಿ ತಂದೆ ಬಂದು ಎಲ್ಲರನ್ನ ಪವಿತ್ರ ಮಾಡಿ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ತಂದೆಯೇ ಬಂದು ಜ್ಞಾನ ಕೊಡುತ್ತಾರೆ. ಬರುವುದು ಕೂಡ ಇಲ್ಲಿಯೇ. ಶಿವ ಜಯಂತಿಯನ್ನು ಆಚರಿಸಲಾಗುವುದು. ಶಿವ ಜಯಂತಿಯ ನಂತರ ಆಗತ್ತೆ ಕೃಷ್ಣ ಜಯಂತಿ. ಶ್ರೀಕೃಷ್ಣನೇ ಪುನಃ ಶ್ರೀನಾರಾಯಣ ಆಗುತ್ತಾರೆ. ಮತ್ತೆ ಚಕ್ಕರಾಕಿ ಅಂತಿಮದಲ್ಲಿ ಪತಿತ ಆಗುತ್ತಾರೆ. ತಂದೆ ಬಂದು ಪುನಃ ಸುಂದರರನ್ನಾಗಿ ಮಾಡುತ್ತಾರೆ. ತಾವು ಬ್ರಾಹ್ಮಣರೇ ದೇವತೆಗಳಾಗುತ್ತೀರಾ. ನಂತರ ಮೆಟ್ಟಿಲು ಇಳಿಯುತ್ತಾ ಬರುತ್ತೇವೆ. ಈ 84 ಜನ್ಮಗಳ ಲೆಕ್ಕಾಚಾರ ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ತಂದೆಯೇ ಮಕ್ಕಳಿಗೆ ತಿಳಿಸುತ್ತಾರೆ. ಗೀತೆಯು ಕೇಳಿದ್ದೀರಾ? ಕೊನೆಗೂ ಭಕ್ತರ ಕರೆಯನ್ನ ಭಗವಂತ ಕೇಳಿದರು. ಭಗವಂತನನ್ನ ಎಲ್ಲರೂ ಕರೀತಾರೆ, ಏ ಭಗವಂತ ಬನ್ನಿ, ನಮಗೆ ಭಕ್ತಿಯ ಫಲ ಕೊಡಿ ಎಂದು. ಭಕ್ತಿ ಫಲ ಕೊಡುವುದಿಲ್ಲ, ಫಲ ಕೊಡುವವರು ಭಗವಂತ.
ಭಕ್ತರನ್ನ ದೇವತೆಗಳನ್ನಾಗಿ ಮಾಡುತ್ತಾರೆ ಶಿವ ತಂದೆ. ಬಹಳ ಭಕ್ತಿ ನೀವು ಮಾಡಿದ್ದೀರಾ. ಮೊಟ್ಟ ಮೊದಲು ನೀವೇ ಶಿವನ ಭಕ್ತಿ ಮಾಡಿದ್ದೀರಾ. ಯಾರು ಒಳ್ಳೆಯ ರೀತಿ ಈ ಮಾತುಗಳನ್ನು ತಿಳಿದುಕೊಳ್ಳುತ್ತಾರೆ, ಸೊ ನೀವು ಫೀಲ್ ಮಾಡ್ತೀರಾ ಇವರು ನಮ್ಮ ಕುಲದವರು ಎಂದು. ಯಾರ ಬುದ್ಧಿಯಲ್ಲಿ ಇದು ನಿಲ್ಲುವುದೇ ಇಲ್ಲ ಅಂದಾಗ ತಿಳಿದುಕೊಳ್ಳಿ, ಬಹಳ ಭಕ್ತಿ ಅವರು ಮಾಡಿಲ್ಲ, ಆಮೇಲೆ ಬರ್ತಾರೆ ಲಾಸ್ಟಲ್ಲಿ. ಇಲ್ಲಿಯೂ ಕೂಡ ಬೇಗ ಬರಲ್ಲ. ಅಲ್ಲಿ ಭಕ್ತಿ ಬೇಗ ಮಾಡಲಿಲ್ಲ, ಜಾಸ್ತಿ ಮಾಡಿಲ್ಲ ಅಂದರೆ ಇಲ್ಲೂ ಬರಲ್ಲ. ಭಕ್ತಿಯ ಪಾತ್ರ ಪೂರ್ತಿ ಆಗಿದ್ದರೆ ಜ್ಞಾನ ಮಾರ್ಗದಲ್ಲಿಯೂ ಕೂಡ ಬರ್ತಾರೆ. ಬಹಳ ಭಕ್ತಿ ಮಾಡಿರುವ ಆತ್ಮರೇ ಬರುತ್ತಾರೆ. ಲೆಕ್ಕಾಚಾರ ಇದೆ. ಯಾರು ಬಹಳ ಭಕ್ತಿ ಮಾಡಿರುತ್ತಾರೆ ಅವರಿಗೆ ಬಹಳ ಫಲ ಸಿಗುವುದು. ಸ್ವಲ್ಪ ಭಕ್ತಿ ಮಾಡಿದರೆ ಸ್ವಲ್ಪ ಫಲ. ಈ ಸ್ವರ್ಗದ ಸುಖ ಭೋಗಿಸ್ಲಿಕ್ಕಾಗಲ್ಲ ಅವರು, ಏಕೆಂದರೆ ಶುರುವಿನಲ್ಲಿ ಶಿವನ ಭಕ್ತಿ ಮಾಡಿಲ್ಲ. ನಿಮ್ಮ ಬುದ್ಧಿ ಈಗ ಕೆಲಸ ಮಾಡತ್ತೆ. ಬಾಬಾರವರು ಭಿನ್ನ ಭಿನ್ನ ಯುಕ್ತಿಗಳನ್ನು ಬಹಳ ತಿಳಿಸುತ್ತಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಒಂದೊಂದು ಅವಿನಾಶಿ ಜ್ಞಾನರತ್ನ ಪದಮಗಳಿಗೆ ಸಮಾನವಾಗಿದೆ. ಇದರಿಂದ ತಮ್ಮ ಜೋಳಿಗೆಯನ್ನು ತುಂಬಿಕೊಂಡು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ನಂತರ ದಾನ ಮಾಡಬೇಕು. ಎರಡನೇ ಪಾಯಿಂಟು, ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಶ್ರೇಷ್ಠ ಮತದಂತೆ ಪೂರ್ಣವಾಗಿ ನಡೆಯಬೇಕು. ಆತ್ಮನನ್ನು ಸತೋ ಪ್ರದಾನ ಮಾಡಿಕೊಳ್ಳಲು ದೇಹಿ ಅಭಿಮಾನಿಯಾಗುವ ಪೂರ್ಣ ಪುರುಷಾರ್ಥ ಮಾಡಬೇಕು. ವರದಾನ, ಸರ್ವರ ಪ್ರತಿ ಶುಭ ಭಾವ ಮತ್ತು ಶ್ರೇಷ್ಠ ಭಾವನೆ ಧಾರಣೆ ಮಾಡಿಕೊಳ್ಳುವಂತಹ ಹಂಸ ಬುದ್ಧಿ ಪವಿತ್ರ ಹಂಸಗಳಾಗಿರಿ. ಸರ್ವರ ಪ್ರತಿ ಶುಭ ಭಾವ ಮತ್ತು ಶ್ರೇಷ್ಠ ಭಾವನೆ ಧಾರಣೆ ಮಾಡಿಕೊಳ್ಳುವಂತಹ ಹಂಸ ಬುದ್ಧಿ ಪವಿತ್ರ ಹಂಸಗಳಾಗಿರಿ. ವರದಾನದ ವಿಶ್ಲೇಷಣೆ. ಹಂಸ ಬುದ್ಧಿ ಅಂದರೆ ಅರ್ಥ ಸದಾ ಪ್ರತಿ ಆತ್ಮನ ಪ್ರತಿ ಶ್ರೇಷ್ಠ ಮತ್ತು ಶುಭ ಯೋಚಿಸುವವರು. ಮೊದಲು ಪ್ರತಿ ಆತ್ಮನ ಭಾವವನ್ನು ಪರೀಕ್ಷಿಸುವವರು, ನಂತರ ಧಾರಣೆ ಮಾಡಿಕೊಳ್ಳುವವರು. ಎಂದಿಗೂ ಸಹ ಬುದ್ಧಿಯಲ್ಲಿ ಯಾವುದೇ ಆತ್ಮನ ಪ್ರತಿ ಅಶುಭ ಅಥವಾ ಸಾಧಾರಣ ಭಾವ ಧಾರಣೆ ಮಾಡಿಕೊಳ್ಳಬಾರದು. ಸದಾ ಶುಭ ಭಾವ ಶುಭ ಭಾವನೆ ಇಟ್ಟುಕೊಳ್ಳುವವರೇ ಪವಿತ್ರ ಹಂಸಗಳು. ಅವರು ಯಾವುದೇ ಆತ್ಮನ ಅಕಲ್ಯಾಣದ ಮಾತುಗಳನ್ನು ಕೇಳುತ್ತಾ ನೋಡುತ್ತಾ ಆ ಕಲ್ಯಾಣವನ್ನು ಕಲ್ಯಾಣದ ವೃತ್ತಿಯಿಂದ ಪರಿವರ್ತಿಸಿಕೊಳ್ಳುತ್ತಾರೆ. ಅವರ ದೃಷ್ಟಿ ಪ್ರತಿ ಆತ್ಮನ ಪ್ರತಿ ಶ್ರೇಷ್ಠ ಶುದ್ಧ ಸ್ನೇಹದ್ದೇ ಇರುವುದು. ಸ್ಲೋಗನ್: ಪ್ರೇಮದಿಂದ ಭರ್ಪೂರ್ ಅಂತಹ ಗಂಗೆಯಾಗಿರಿ, ನಿಮ್ಮಿಂದ ಪ್ರೀತಿಯ ಸಾಗರ ತಂದೆ ಕಾಣಬೇಕು.
ಅಂತಹ ಪ್ರೇಮದ ಭರ್ಪೂರ್ ಗಂಗೆಯಾಗಿರಿ. ತಮ್ಮಿಂದ ಪ್ರೀತಿಯ ಸಾಗರ ಬಾಬಾ ಕಾಣಿಸ್ಬೇಕು. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಕೆಲವು ಭಕ್ತ ಆತ್ಮರು ಪ್ರಭು ಪ್ರೇಮದಲ್ಲಿ ಲೀನವಾಗಲು ಬಯಸುತ್ತಾರೆ, ಇನ್ನು ಕೆಲವರು ಜ್ಯೋತಿಯಲ್ಲಿ ಲೀನವಾಗಲು ಬಯಸುತ್ತಾರೆ. ಅಂತಹ ಆತ್ಮರಿಗೆ ಸೆಕೆಂಡಿನಲ್ಲಿ ಬಾಬನ ಪರಿಚಯ ಕೊಟ್ಟು ಬಾಬಾರವರ ಮಹಿಮೆ ಮತ್ತು ಪ್ರಾಪ್ತಿಗಳ ಬಗ್ಗೆ ತಿಳಿಸಿ ತಂದೆಯ ಸಂಬಂಧದ ಲವಲೀನ ಸ್ಥಿತಿಯ ಅನುಭವ ಮಾಡಿಸಿರಿ. ಲವಲೀನರಾಗಿದ್ದಾಗ ಸಹಜವಾಗಿ ಲೀನವಾಗುವ ರಹಸ್ಯವನ್ನು ತಿಳಿದುಕೊಳ್ಳುತ್ತೀರಾ. ಓಂ ಶಾಂತಿ.